ಪ್ರತಿದಿನ ದೇವರ ವಾಕ್ಯ.
ಯೋಬನು 42ನೇ ಅಧ್ಯಾಯ 11ನೆಯ ವಾಕ್ಯ. ಆಗ ಅವನ ಎಲ್ಲ ಅಣ್ಣ ತಮ್ಮಂದಿರು, ಎಲ್ಲ ಅಕ್ಕ ತಂಗಿಯರು, ಮೊದಲು ಅವನ ಮನೆಯಲ್ಲಿ ಅವನೊಂದಿಗೆ ಭೋಜನ ಮಾಡುತ್ತಿದ್ದ ಎಲ್ಲ ಪರಿಚಿತರು ಅವನ ಬಳಿಗೆ ಬಂದು ಯೆಹೋವನು ಅವನ ಮೇಲೆ ಬರಮಾಡಿದ್ದ ಆಪತ್ತಿನ ವಿಷಯವಾಗಿ ತಮ್ಮ ತಮ್ಮ ಅನುತಾಪಗಳನ್ನು ತೋರ್ಪಡಿಸಿ ಅವನನ್ನು ಸಂತೈಸಿದರು. ಈ ವಾಕ್ಯದಲ್ಲಿ ದೇವರು ಯೋಬನ ದುಸ್ಥಿತಿಯನ್ನು ಬದಲಾಯಿಸಿ ಅವನನ್ನು ಎರಡರಷ್ಟಾಗಿ ಆಶೀರ್ವದಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೋಬನು ತನಗಿದ್ದಂಥ ಎಲ್ಲವನ್ನೂ ಕಳಕೊಂಡು, ಆಸ್ತಿಯನ್ನೆಲ್ಲ ನಷ್ಟಪಡಿಸಿಕೊಂಡು, ಇದ್ದಂಥ 10 ಮಕ್ಕಳನ್ನು ಕಳೆದುಕೊಂಡು, ದೇಹದಲ್ಲಿ ವ್ಯಾಧಿಯುಳ್ಳವನಾಗಿ ಕಷ್ಟಪಡುತ್ತಾ ಇರುವಾಗ ಮೊದಲನೆಯದಾಗಿ ಅವನ ಹೆಂಡತಿ ಅವನನ್ನು ತಿರಸ್ಕರಿಸುವಂತ ಮಾತುಗಳನ್ನು ಆಡಿದಳು. ನಂತರ ಅವನ ಅಣ್ಣ ತಮ್ಮಂದಿರು, ಸ್ನೇಹಿತರು, ಬಂಧು ಬಳಗ ಎಲ್ಲರೂ ಕೂಡ ಅವನನ್ನ ತಿರಸ್ಕರಿಸಿ ಅನೇಕರು ಅವನನ್ನ ಬಿಟ್ಟು ಹೋದರು. ಆದರೆ ಯೋಬನಾದರೂ ತನ್ನ ಯಥಾರ್ಥತೆಯನ್ನ ಕಾದುಕೊಂಡು ದೇವರ ಮುಂದೆ ನೀತಿವಂತನಾಗಿ ನಡೆದಂತ ನಿಮಿತ್ತವಾಗಿ ದೇವರು ಯೋಬನ ದುಸ್ಥಿತಿಯನ್ನು ಬದಲಾಯಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿ ಆಶೀರ್ವದಿಸಿದಂಥ ಸಮಯದಲ್ಲಿ ಈ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ಅವನ ಎಲ್ಲ ಅಣ್ಣ ತಮ್ಮಂದಿರು, ಎಲ್ಲ ಅಕ್ಕ ತಂಗಿಯರು, ಮೊದಲು ಅವನ ಮನೆಯಲ್ಲಿ ಅವನೊಂದಿಗೆ ಭೋಜನ ಮಾಡುತ್ತಿದ್ದ ಎಲ್ಲ ಪರಿಚಿತರು ಅವನ ಬಳಿಗೆ ಬಂದು ಯೆಹೋವನು ಅವನ ಮೇಲೆ ಬರಮಾಡಿದ್ದ ಆಪತ್ತಿನ ವಿಷಯವಾಗಿ ತಮ್ಮ ತಮ್ಮ ಅನುತಾಪವನ್ನು ತೋರ್ಪಡಿಸಿ ಅವನನ್ನು ಸಂತೈಸಿದರು. ಅಷ್ಟು ಮಾತ್ರವಲ್ಲ, ಪ್ರತಿಯೊಬ್ಬೊಬ್ಬನು ಒಂದೊಂದು ವರಹವನ್ನು, ಒಂದೊಂದು ಚಿನ್ನದ ಉಂಗುರವನ್ನು ಅವನಿಗೆ ಕೊಟ್ಟರು ಎಂಬುದಾಗಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಅಂದರೆ ದುಸ್ಥಿತಿ ಬಂದಾಗ ಎಲ್ಲರೂ ಕೂಡ ಬಿಟ್ಟು ಹೋದರು. ದುಸ್ಥಿತಿ ಸರಿಯಾಗಿ ಆಶೀರ್ವದಿಸಲ್ಪಟ್ಟಾಗ ಹೋದಂಥವರೆಲ್ಲ ತಿರುಗಿ ಬಂದು ತಮ್ಮ ಒಳ್ಳೆಯ ಮಾತುಗಳನ್ನು ಆಡುತ್ತಾ ಇದ್ದಾರೆ, ಉಡುಗೊರೆಗಳನ್ನು ಕೊಡುತ್ತಾ ಇದ್ದಾರೆ. ಆದರೆ ಇಲ್ಲಿ ಗಮನಿಸುವಾಗ ಯೋಬನು ಆ ಜನರ ಮೇಲೆ ಯಾವುದೇ ಕಹಿತನವನ್ನಾಗಲಿ, ಯಾವುದೊಂದು ದ್ವೇಷ ಇಲ್ಲ, ಕೋಪವನ್ನಾಗಲಿ ವ್ಯಕ್ತಪಡಿಸುತ್ತಾ ಇಲ್ಲ. ಕಾರಣ, ಯೋಬನಲ್ಲಿ ಒಂದು ಸ್ವಭಾವವಿತ್ತು. ಅವನ ಜೀವಿತದಲ್ಲಿ ಏನೇ ಬಂದರೂ ಏನೇ ಹೋದರೂ, ಯಾವ ವ್ಯಕ್ತಿಗಳು ಇದ್ದರು ಯಾವ ವ್ಯಕ್ತಿಗಳು ಇಲ್ಲದೇ ಇದ್ದರು, ಅನಂತರ ಬಂದರೂ, ಯಾವುದೇ ಸಂದರ್ಭದಲ್ಲಿ ಕೂಡ ಅವನು ದೇವರಿಗೆ ಒಪ್ಪುವಂತ ಸ್ವಭಾವಗಳನ್ನೇ ವರ್ತನೆಗಳನ್ನೇ ತೋರಿಸುತ್ತಾ ಇದ್ದನು. ಅದರ ನಿಮಿತ್ತವಾಗಿಯೇ ಅವನನ್ನ ಹೀಯಾಳಿಸಿ ಅವಹೇಳನ ಮಾಡಿದಂಥ ಅವನ ಸ್ನೇಹಿತರಿಗೋಸ್ಕರ ಅವನು ಯಥಾರ್ಥವಾಗಿ ಪ್ರಾರ್ಥಿಸುವುದಕ್ಕೆ ಸಾಧ್ಯವಾದದ್ದು. ಇದೇ ಪ್ರಕಾರವಾಗಿ ದಿವಸಗಳು ನಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ಏನೇ ಇದ್ದರೂ ಏನೇ ಇಲ್ಲದೇ ಇದ್ದರೂ, ಯಾರು ಬಂದರೂ ಯಾರು ಬರದೇ ಇದ್ದರೂ, ಅನಂತರ ಯಾವುದೋ ಒಂದು ಸಂದರ್ಭದಲ್ಲಿ ಅವರು ಹಿಂತಿರುಗಿ ಬಂದರೂ ಕೂಡ ನಮ್ಮ ಸ್ವಭಾವಗಳು ಕ್ರಿಸ್ತನ ಸ್ವಭಾವವೇ ಆಗಿರಬೇಕು. ನಮ್ಮ ವರ್ತನೆಗಳನ್ನು ನಾವು ದೇವರನ್ನು ಮೆಚ್ಚುವ ಹಾಗೆ ನಡೆದುಕೊಳ್ಳಬೇಕೇ ಹೊರತು ಮನುಷ್ಯರನ್ನ ತಿರಸ್ಕರಿಸುವುದರಿಂದಾಗಲಿಲ್ಲ, ಮನುಷ್ಯರನ್ನ ಮೆಚ್ಚಿಸುವುದರಿಂದ ನಮಗೆ ಯಾವುದೇ ಪ್ರಯೋಜನವಿಲ್ಲ. ನಾವು ಆಡುವಂಥ ಮಾತುಗಳು, ನಮ್ಮ ವರ್ತನೆಗಳು ದೇವರಿಗೆ ಇಷ್ಟವಾಗಿದ್ದರೆ ಸಾಕು, ಆತ ನಮ್ಮನ್ನು ನೀತಿವಂತರು ಎಂಬುದಾಗಿ ನಿರ್ಣಯಿಸಿದರೆ ಸಾಕು, ಬೇರೆ ಎಲ್ಲವೂ ಕೂಡ ನಮಗೆ ಅನುಕೂಲವಾಗಿಯೇ ಆಶೀರ್ವಾದವಾಗಿಯೇ ಇರುತ್ತದೆ. ದುಸ್ಥಿತಿಗಳು ಬದಲಾಗಿ ದೇವರ ಎರಡರಷ್ಟು ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಹೊಂದಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಮನುಷ್ಯರ ವರ್ತನೆಗಳನ್ನು ನೋಡಿ ನಮ್ಮ ವರ್ತನೆಗಳನ್ನು ದೇವರಿಗೆ ವಿರೋಧವಾಗಿ ಬದಲಾಯಿಸಿಕೊಳ್ಳದೆ, ಯಾವುದೇ ಕಹಿತನಗಳನ್ನು, ಕೋಪಗಳನ್ನು ಹೃದಯದಲ್ಲಿ ಇಟ್ಟುಕೊಳ್ಳದೆ, ಕ್ರಿಸ್ತನಿಗೆ ಅನುಗುಣವಾಗಿ ಆತನನ್ನು ಅನುಸರಿಸುತ್ತಾ ಕ್ಷಮಾಪಣೆಯಲ್ಲಿಯೂ ಪ್ರೀತಿಯಲ್ಲಿಯೂ ಜೀವಿಸುತ್ತಾ, ಶಾಂತಿದಾಯಕನಾದ ದೇವರು ಅತಿ ಶೀಘ್ರದಲ್ಲೇ ಸೈತಾನನು ನಿಮ್ಮ ಕಾಲ ಕೆಳಗೆ ಹಾಕಿ ತುಳಿಸಿ ಬಿಡುವುದಕ್ಕೆ ಯೋಗ್ಯವಾದಂಥ ಆ ಒಂದು ವರ್ತನೆಗಳಲ್ಲಿ, ಸ್ವಭಾವಗಳಲ್ಲಿ ಪೂರ್ಣ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೋಬನ ದುರಾವಸ್ಥೆಯ ಮಧ್ಯದಲ್ಲಿ ಅನೇಕರು ಅವನನ್ನು ಹೀಯಾಳಿಸಿ ನಿಂದಿಸಿ ಅನೇಕರು ಅವನನ್ನು ಬಿಟ್ಟು ಕೂಡ ಹೋದರು. ಆದರೆ ನೀನು ಅವನನ್ನು ಎರಡರಷ್ಟಾಗಿ ಆಶೀರ್ವದಿಸಿದಂಥ ಸಮಯದಲ್ಲಿ ಅವನನ್ನು ಬಿಟ್ಟು ಹೋದಂಥ ಅವನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಅವನೊಟ್ಟಿಗೆ ಊಟ ಮಾಡುತ್ತಿದ್ದಂಥವರು, ಅವನ ಸ್ನೇಹಿತರೆಲ್ಲರೂ ಹಿಂತಿರುಗಿ ಬಂದು ಅವನಿಗೆ ಒಳ್ಳೆಯ ಮಾತುಗಳನ್ನು ಹೇಳಿ ಸಂತೈಸುವ ಹಾಗೆಲ್ಲ ಕಾರ್ಯಗಳನ್ನು ಮಾಡಿದಾಗ ಯೋಬನಾದರೂ ಅವರ ವಿಷಯವಾಗಿ ಸ್ವಲ್ಪ ಕಹಿತನಗಳನ್ನು, ಕೋಪವನ್ನು ವ್ಯಕ್ತಪಡಿಸದೆ, ಅಪ್ಪ ನಿನ್ನ ಸ್ವಭಾವದಲ್ಲಿ ಜೀವಿಸಿದ ಹಾಗೆ ನಮ್ಮ ಜೀವಿತಗಳು ಕೂಡ ಇರಬೇಕು ಕರ್ತನೆ. ಮನುಷ್ಯರ ವರ್ತನೆಗಳನ್ನು ನೋಡಿ ನಾವು ಹೃದಯದಲ್ಲಿ ಅಪ್ಪ ಕೋಪಗಳನ್ನು, ಕಹಿತನಗಳನ್ನು ತುಂಬಿಕೊಳ್ಳಬಾರದು. ಅವುಗಳನ್ನು ಬಿಟ್ಟು ಕರ್ತನೆ ನಿನ್ನ ಸ್ವಭಾವದಲ್ಲಿ, ನಿನ್ನ ಕ್ಷಮಾಪಣೆಯಲ್ಲಿ ಜೀವಿತ ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಈ ದಿವಸದಲ್ಲಿ ಕರ್ತನೆ ಯಾರೊಬ್ಬರು ಮಾಡಿದ ಯಾವುದೋ ಕಾರ್ಯವನ್ನ ನೆನೆಸಿ ಹೃದಯದಲ್ಲಿ ಕಹಿತನವನ್ನ, ದ್ವೇಷವನ್ನ ತುಂಬಿಕೊಂಡಿರುವಂಥವರು ಬದಲಾಗಲಿ. ಆ ಹೃದಯದಲ್ಲಿ ಅಪ್ಪ ಸ್ತೋತ್ರರಾಜ ನಿನ್ನ ರಕ್ತವು ಪ್ರೋಚಿಸಲ್ಪಡಲಿ. ಆ ಕೋಪ, ದ್ವೇಷಗಳೆಲ್ಲ, ಕಹಿತನಗಳೆಲ್ಲ ನೀಗಿ ಹೋಗಲಿ. ಕ್ರಿಸ್ತನ ಪ್ರೀತಿ ಅದರಲ್ಲಿ ಉಂಟಾಗಲಿ, ಕ್ಷಮಿಸುವಂತ ಮನೋಭಾವ ಉಂಟಾಗಲಿ. ಅಂಥವರಿಗೋಸ್ಕರ ಪ್ರಾರ್ಥಿಸುವ ಹಾಗೆ ಜೀವಿತವು ಬದಲಾಗಲಿ. ಅದರ ಮೂಲಕವೇ ಅಪ್ಪ ನಿನ್ನ ತಡೆಗಳನ್ನು ನೀಗಿಸಿ ಆಶೀರ್ವದಿಸುತ್ತೀಯ, ಕಾರ್ಯಗಳನ್ನು ಸಫಲ ಮಾಡುತ್ತೀಯ. ಎರಡರಷ್ಟು ಮೇಲುಗಳಲ್ಲಿ ಕರ್ತನೆ ಘನತೆಯಲ್ಲಿ ಜೀವಿತ ನಿಲ್ಲಿಸುತ್ತೀಯ. ಅದಕ್ಕೋಸ್ಕರ ಸ್ತೋತ್ರ. ಅಂತ ಬದಲಾವಣೆಗಳು ಈ ದಿವಸದಿಂದಲೇ ಒಬ್ಬೊಬ್ಬರಲ್ಲಿ ಕೂಡ ಉಂಟಾಗಲಿ, ಜೀವಿತಗಳು ಆಶೀರ್ವದಿಸಲ್ಪಡಲಿ ಕರ್ತನೆ. ಆರೋಗ್ಯ ಉಂಟಾಗಲಿ, ತಡೆಗಳು ನೀಗಿ ಕಾರ್ಯಗಳು ಸಫಲವಾಗಲಿ. ವಿಶೇಷವಾಗಿ ಘನಪಡಿಸು. ನಿನ್ನ ಅರ್ಥವಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ.
ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗಾನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.